ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲರೂ ಕಡ್ಡಾಯವಾಗಿ ರಸ್ತೆ ಸುರಕ್ಷತೆ ಕಾಪಾಡಬೇಕು ಮತ್ತು ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು. ಸಾರ್ವಜನಿಕರು ತಮ್ಮ ಕುಟುಂಬವನ್ನು ನೆನೆಸಿಕೊಂಡು ವಾಹನ ಚಾಲನೆ ಮಾಡಬೇಕು ಮತ್ತು ಐಎಸ್ಐ ಮಾರ್ಕ್ ಇರುವ ಹೆಲ್ಮೆಟ್ ಧರಿಸಬೇಕು ಮತ್ತು ಕಾರು ಚಲಾಯಿಸುವಾಗ ಸೀಟ್ ಬೆಲ್ಟ್ ಅನ್ನು ತಪ್ಪದೇ ಹಾಕಬೇಕೆಂದು ತಿಳಿಸಲಾಗಿದೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಿಸಿಟಿವಿ ಕ್ಯಾಮೆರಾದಲ್ಲಿ ಇದು ಸೆರೆ ಹಿಡಿಯಲಾಗುತ್ತದೆ ಎಂದು ತಿಳಿದು ಬಂದಿದೆ. ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಜಿಬಿ ಸುಧೀರ್ ಅವರು ಮಾತನಾಡಿ, ಹದಿನೆಂಟು ವಯಸ್ಸು ಕಡಿಮೆ ಇರುವ ಮಕ್ಕಳಿಗೆ ವಾಹನಗಳು ನೀಡಬಾರದು. ಅಂತವರಿಗೆ ವಾಹನಗಳು ನೀಡಿದರೆ ವಾಹನ ಯಾರ ಹೆಸರಿನಲ್ಲಿರುವ ಲೈಸೆನ್ಸ್ ಅನ್ನ ರದ್ದು ಮಾಡಬಹುದು ಎಂದು ಹೇಳಿದ್ದಾರೆ. ಇನ್ನು ಎಲ್ಲ ಡಿಜಿ ಲಾಕರ್ ಆ್ಯಪ್ ಇರುತ್ತದೆ. ಬೆಂಗಳೂರು ಮೈಸೂರು ರಸ್ತೆ ಪ್ರತಿ ಕಿಲೋಮೀಟರ್ ಒಂದು ಸಿಸಿಟಿವಿ ಇರುತ್ತದೆ ಎಂದು ತಿಳಿಸಿದರು. ದೇವನಹಳ್ಳಿ ಇನ್ಸ್ಪೆಕ್ಟರ್ ಸಾವಿತ್ರಿ, ಎಲ್ಲ ಕಾನೂನು ಕ್ರಮ ಬದಲಾವಣೆ ಆಗಿದೆ, ಎಲ್ಲ ಸಾರ್ವಜನಿಕರು ಸಹಕರಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಸುರಕ್ಷತಾ ಮಾಸಾಚರಣೆಯನ್ನು ತಮ್ಮ ದೇವನಹಳ್ಳಿ ಇಲಾಖೆಯಲ್ಲಿ ಹಮ್ಮಿಕೊಂಡಿದ್ದೀರಿ. ಏನು ಏನೆಲ್ಲ ಆಯಿತು ಸರ್? ಯಾವ ಥರ ಸಾರ್ವಜನಿಕರಿಗೆ ಹೇಳ್ತೀರಿ?
ನಾವು ಮೂವತ್ತೇಳನೇ ರಸ್ತೆ ಸುರಕ್ಷತಾ ಮಾಸವನ್ನು ಸಾರಿಗೆ ಇಲಾಖೆಯಿಂದ ಹಮ್ಮಿಕೊಂಡಿದ್ದೇವೆ. ಇದು ಈಗಾಗಲೇ ಒಂದನೇ ತಾರೀಕಿನಿಂದ ಪ್ರಾರಂಭವಾಗಿ ಹಲವಾರು ಕಚೇರಿಯಲ್ಲೇ ಪ್ರಾರಂಭವಾಗಿ ಸ್ವಲ್ಪ ನಮ್ಮಲ್ಲಿ ತಡವಾಗಿದೆ. ಅದು ಸಹ ಹಂತ ಹಂತವಾಗಿ ನಾವು ಆಚರಣೆ ಮಾಡ್ತಿದ್ದೇವೆ. ಇದರೊಂದಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು ಅಥವಾ I checkup camp ಇರ್ಬೋದು ಹಾಗೂ ಅದ್ಧೂರಿ ಕಾರ್ಯಕ್ರಮನ ಸಹ ಜಾಥಾಗಳಂಥ ಅದ್ದೂರಿ ಅದ್ಧೂರಿ ಕಾರ್ಯಕ್ರಮಗಳು ಸಹ ಮುಂದೆ ಹಮ್ಮಿಕೊಂಡಿದ್ದೇವೆ.
ಸರ್, ಈಗ ಜಾಥಾ ಕಾರ್ಯಕ್ರಮ ಅಂದರೆ ಅವೆಲ್ಲ ಯಾವಾಗ ಆಗುತ್ತೆ ಅಂತ ಸರ್ ಇಲಾಖೆ ಕಡೆಯಿಂದ?
ಇನ್ನು ಮುಂದಿನ ದಿನಗಳಲ್ಲಿ ಒಂದೊಂದೇ ನಾವು ಈಗಾಗಲೇ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾವ ರೀತಿ ಯಾವ ಅತಿಥಿಗಳನ್ನ ನಾವು ಕರೆಸಬೇಕು, ಜನಗಳಿಗೆ ಆಕರ್ಷಣೆ ಆಗೋ ರೀತಿ ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ನಾವು ಅಂದ್ಕೊಂಡಿದ್ದೇವೆ.
ಶಾಲಾ ಕಾಲೇಜಲ್ಲೂ ನಡೆಯುತ್ತಾ ಇದು?
ಶಾಲಾ ಕಾಲೇಜಲ್ಲೂ ಮಾಡ್ತೀವಿ. ಯಾಕಂದರೆ ಅತಿ ಮುಖ್ಯವಾಗಿ ಶಾಲಾ ವಾಹನಗಳ ಚಾಲಕರಿಗೆ ನಾವು ಒಂದು ತಿಳುವಳಿಕೆ ನೀಡ ನೀಡಬೇಕಾಗಿದೆ. ಶಾಲಾ ಮಕ್ಕಳಿಗೆ ಮಾಹಿತಿ ನೀಡಬೇಕಾಗಿದೆ. ಎಷ್ಟೋ ವರ್ಷ ಮಕ್ಕಳಿಗೆ ನಾವು ವಾಹನವನ್ನು ಚಲಾವಣೆ ಮಾಡಬಾರ್ದು ಅನ್ನುವ ಮಾಹಿತಿ ಇರೋದಿಲ್ಲ. ಹದಿನೆಂಟು ವರ್ಷದ ಕೆಳಪಟ್ಟಂಥ ಯಾವುದೇ ಸಾರ್ವಜನಿಕರು ಮಕ್ಕಳು ಸಹ ವಾಹನ ಚಾಲನೆ ಮಾಡಿದಲ್ಲಿ ಅವರಿಗೆ ಸುಮಾರು ಇಪ್ಪತ್ತೈದು ಸಾವಿರಗಳ ದಂಡ ಇದೆ. ಅದು ಯಾರಿಗೆ ಅಂದರೆ ಅವರ ಏನು ಪೋಷಕರಿರ್ತಾರೆ, ತಂದೆ ತಾಯಿ ಅಥವಾ ಪೋಷಕರಿಗೆ, ಅವರಿಗೆ ದಂಡವನ್ನು ನ್ಯಾಯಾಲಯ ವಿಧಿಸುತ್ತೆ.
ಸರ್, ಕಾರ್ಯಕ್ರಮಕ್ಕೆ ಯಾರೆಲ್ಲ ಅತಿಥಿಗಳಾಗಿ ಭಾಗವಹಿಸಿದ್ರು ಸರ್?
ಈಗ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಾಧಿಕಾರದ ಏನು ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಏನು ನ್ಯಾ ಗೌರವಾನ್ವಿತ ನ್ಯಾಯಾಧೀಶರು ಸಹ ಅವರನ್ನೊಳಗೊಂಡಂಥ ಕಾರ್ಯಕ್ರಮವನ್ನು ಈಗ ಸದ್ಯದಲ್ಲೇ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಈಗಾಗಲೇ ಪಟ್ಟಣ ದೇವನಹಳ್ಳಿ ಪಟ್ಟಣ ಸುತ್ತಮುತ್ತಲೂ ಕೂಡ ಟಿಪ್ಪರ್ಗಳ ಹಾವಳಿ ಜಾಸ್ತಿ ಆಗಿರುವಂಥದ್ದು ಸರ್. ಅದಕ್ಕೇನಾದರೂ ನೀವು ಕಡಿವಾಣ ಹಾಕಂಥ ಕೆಲಸ ಕಾರ್ಯ ಏನಾದರೂ ನಿರ್ವಹಿಸ್ತೀರಾ ಸರ್?
ಟಿಪ್ಪರ್ಗಳಿದ್ದಾವೆ, ನಾವು ಪ್ರತಿ ದಿವಸ ನಾವು ಚೆಕಿಂಗ್ ಮಾಡ್ತಾಯಿದ್ದೀವಿ. ತಾವು ನೋಡ್ತಿರ್ಬೋದು ಎಷ್ಟೋ ಜನಕ್ಕೆ ಓವರ್ಲೋಡೋ ರೀತಿ ಕಾಣುತ್ತೆ. ನಾವು ಸಹ ಅವರಿಗೆ ಮಾಹಿತಿ ನೀಡಿಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಬಾಡಿ ಮೇಲೆ ಹಾಕಬಾರ್ದು, ಹಾಗೆ ತಾಟ್ಪಲ್ ಹಾಕಬೇಕು ಅಂತೇಳಿ ನಾವು ಈಗಾಗಲೇ ಮಾಹಿತಿ ನೀಡ್ತಾ ಇದ್ದೀವಿ. ದಂಡಕ್ಕಿಂತ ಮುಖ್ಯವಾಗಿ ಅವರಿಗೆ ತಿಳುವಳಿಕೆ ಬಹಳ ಮುಖ್ಯವಾಗಿದೆ. ಯಾಕಂದರೆ ಎಷ್ಟೋ ಜನ ಚಾಲಕರು ನಮ್ಮ ರಾಜ್ಯಕ್ಕಿಂತ ಹೊರ ರಾಜ್ಯದಿಂದ ಬಂದ ಚಾಲಕರಿಗೆ ಬಹಳ ಇದ್ದಾರೆ ಇಲ್ಲಿ. ಬೇರೆ ಬೇರೆ ದೇಶ, ವೆಸ್ಟ್ ಬೆಂಗಾಲ್ ಇರ್ಬೋದು, ಬಿಹಾರ್ ಇರ್ಬೋದು, ಯು ಪಿಯಿಂದ ಬಂದಂಥ ಚಾಲಕರಿದ್ದಾರೆ. ಅವರಿಗೆ ತಿಳುವಳಿಕೆ ಸ್ವಲ್ಪ ಕಡಿಮೆ ಇದೆ. ಅವರ ತಿಳುವಳಿಕೆ ಮಾಡಿ ನೀಡ್ತಕ್ಕಂತಹ ಕೆಲಸಗಳನ್ನು ಸಹ ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ಹಲವಾರು ಲಾರಿ ಚಾಲಕರಿಗೂ ತಿಳಿಸ್ತಿದ್ದೇವೆ. ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ನಂಬರ್ ಆಫ್ ಆ್ಯಕ್ಸಲ್ಸ್ಗಳನ್ನ ಜಾಸ್ತಿ ಮಾಡಿ ಅವರಿಗೆ ಲೋಡಿಂಗ್ ಕೆಪಾಸಿಟಿ ಸಹ ಜಾಸ್ತಿ ಕೊಟ್ಟಿದ್ದಾರೆ ಸರ್ಕಾರದಿಂದ. ಹಾಗೆ ಎಲ್ಲವನ್ನೂ ನಾವು ಓವರ್ಲೋಡ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ನಮ್ಮ ಕಚೇರಿಯಿಂದ ಹಲವಾರು ಓವರ್ಲೋಡ್ ಕೇಸಸ್ಗಳು ಸಹ ಬುಕ್ ಮಾಡ್ತಾಯಿದ್ದೀವಿ, ಇಂದು ಸಹ ಬುಕ್ ಮಾಡಿದ್ದೀವಿ. ಅದೇ ರೀತಿ ಏನು ಬಸ್ಗಳ ಮೇಲೆ ಲಗೇಜ್ ಹೋಗುತ್ತೆ, ಅದನ್ನು ಈಗಾಗಲೇ ಒಂದು ವಾರದ ಲಗೇಜ್ ಮಾ ಕ್ಯಾರಿಯರ್ಗಳ ಮೇಲೆ ಸಹ ಬುಕ್ ಮಾಡಿ ಹಲವಾರು ಬಸ್ಗಳಿಗೆ ದಂಡವನ್ನು ವಿಧಿಸಿದ್ದೇವೆ. ಇದನ್ನು ಸಹ ನಾವು ವಿಶೇಷ ವಿಶೇಷ ತಪಾಸಣೆ ಮಾಡಿದ್ವಿ. ಅದರಲ್ಲೂ ಯಾವುದೂ ಲಗೇಜ್ ಕಂಡಂಥ ಬಸ್ಗಳು ಬಂದಿರಲಿಲ್ಲ. ಅವ್ರಿಗೇನು ವೈಲೇಷನ್ಸ್ಗೆ ಏನು ಬೇ ಕೇಸಸ್ ಬೇಕೋ ಅದನ್ನು ಹಾಕಿದ್ದೀವಿ.
ಸರ್, ಹಾರನ್ನು ಅಷ್ಟೇ, ಈ ಖಾಸಗಿ ಬಸ್ಸವರು ಹಾರನ್ನು ಯದ್ವಾತದ್ವಾ ಹೊಡಿತಾರೆ, ಅದು ಅದ್ರ ಬಗ್ಗೆ ಏನು?
ಹ್ಞೂ ಮ್ಯೂಸಿಕಲ್ ಹಾರ್ನ್ ಹಾಕಬಾರ್ದಂತ ನಾವು ಆಲ್ರೆಡಿ ತಿಳಿಸಿದ್ದೇವೆ. ಹಾಕೋದು ಸಹ ಕಾನೂನು ಬಾಹಿರ ಅದು. ಅದಕ್ಕೂ ಸಹ ಮೂರು ಸಾವಿರ ರೂಪಾಯಿ ದಂಡಗಳನ್ನ ನಾವು ದಂಡವನ್ನು ನಾವು ವಿಧಿಸ್ತಾ ಇದ್ದೀವಿ.
Thank you sir.
Thank you.